Hi hello friends, welcome back to Gopinanda's lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೇನೇ ನೋಡ್ಬೋದು ಅಂದರೆ, ಒಂದು ಪೀಸ್ ಆಗಿರೋಂಥ ಮೈಂಡಿಗೆ ನಾವೇನು ಮಾಡಬಹುದು, ಮತ್ತು ನಿಮ್ಮ ಲೈಫಲ್ಲೂ ಕೂಡ ಯಾಕಪ್ಪ ನನ್ನ ಲೈಫ್ ಈ ರೀತಿ ಆಗ್ತಾಯಿದೆ ಅಂತ ನಿಮಗೆ ಕ್ವಶನ್ ಬರ್ತಿದೆಯಾ? ಸೊ ಅದಕ್ಕೋಸ್ಕರ ಕೂಡ ಇದರಲ್ಲಿ ಆನ್ಸರ್ ಇರುತ್ತೆ, ಮತ್ತು ಸ್ವಲ್ಪ ಎಮೋಷ್ನಲ್ ಪ್ರತಿಯೊಂದು ಕೂಡ ಇರುತ್ತೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ. ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನೀವು ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ಈ ಒಂದು ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ, ಸೊ ಅವ್ರಿಗೂ ಯೂಸ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ. ಇವತ್ತು ಶುಕ್ರವಾರ, ಇವತ್ತಿಂದಲೇ ನನ್ನ ಒಂದು ಈ ಒಂದು ರೊಟೀನ್ನ ನಾನು ಇನ್ಮೇಲೆ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಐದು ಗಂಟೆಗೆ ಎದ್ದಿದ್ದೀನಿ. ಸೊ ಬರೀ ನಾನು ಎಲ್ಲೋ ಹೋಗಬೇಕು ಅಥವಾ ಪೂಜೆ ಮಾಡಬೇಕು ಅಂತ ಮಾತ್ರ ನಾನು ಇವತ್ತು ಐದು ಗಂಟೆಗೆ ಎದ್ದಿಲ್ಲ, ಇದನ್ನೇ ನಾನು ಇನ್ಮೇಲೆ ಅಭ್ಯಾಸ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನನಗೆ ಇತ್ತೀಚೆಗೆ ಗೊತ್ತಾಗ್ತಾ ಇರಲಿಲ್ಲ, ನಾನು ತುಂಬ ಎಮೋಷ್ನಲ್ ಆಗ್ತಿದ್ದೆ. ಎಲ್ಲರೂ ಏನಾದರೂ ಅಂದ್ಕೊಳ್ಳಿ ಅಂತ ಅಂದ್ಕೊಳ್ತಾ ಇದ್ದವಳು ನಾನು. ಬಟ್ ಆದರೆ ಇವಾಗ ಇತ್ತೀಚೆಗೆ ಯಾರಾದ್ರು ಏನಾದರೂ ಅಂದರೆ ಸಾಕು ನಾನು ಎಮೋಷ್ನಲ್ ಆಗಿಬಿಡ್ತಾ ಇದ್ದೆ. ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು ನನ್ನ ಒಂದು ಆಫೀಸಲ್ಲಿ. ಸೊ ನಾನು ಯಾವುದೋ ಒಂದು ಕೊರಿಯರು ಹೇಳಬೇಕಿತ್ತು, ಲೈಕ್ ಇನ್ಫಾರ್ಮ್ ಮಾಡಬೇಕಿತ್ತು, ಬಟ್ ನಾನು ಇನ್ಫಾರ್ಮೇ ಮಾಡಲಿಲ್ಲ. ವಿತಿನ್ ಒನ್ ಅವರಲ್ಲೇ ನಾನು ಮರ್ತೋಗಿದ್ದೀನಿ. ಅದನ್ನು ಬೇರೆಯವ್ರಿಗೆ ಅಂದರೆ ಯಾರಿಗೆ ಕೊಡಬೇಕು ಅಂತಿತ್ತಲ್ವ, ಸೊ ಅವ್ರ ಹೆಸರನ್ನ ನಾನು ಹೇಳಲೇ ಇಲ್ಲ ಕೊನೆಗೆ. ನನಗೆ ಗೊತ್ತಿಲ್ಲ ನಾನು ಯಾಕಷ್ಟು ಮರೆತೆ ಅಂತ. ಸೊ ಅದನ್ನು ನಾನು ನನ್ನ ಮ್ಯಾನೇಜರ್ ಕೂಡ ಹೇಳಿದ್ರು, ಆ್ಯಕ್ಚುಲಿ ನೀನು ಯಾವುದೋ ಏನೋ ಥಿಂಕ್ ಮಾಡ್ತಾ ಇದೀಯಾ, ಫಸ್ಟ್ ಅದು ಪ್ರಾಬ್ಲಮ್ ಇದ್ದರೆ ಅದನ್ನು ಅಲ್ಲೇ ಸೊಲ್ಯೂಷನ್ ಹುಡುಕಿ ಅಲ್ಲೇ ಸಾಲ್ವ್ ಮಾಡು, ಆವಾಗ ಮಾತ್ರ ನೀನು ಪೀಸಾಗಿ ವರ್ಕ್ ಮಾಡೋಕ್ಕಾಗುತ್ತೆ ಅಂತ. ಸೊ ನನ್ನ ಹಸ್ಬೆಂಡ್ ಹತ್ರ ನಾನು ನೈಟ್ ಡಿಸ್ಕಸ್ ಮಾಡಿದೆ. ಏನಕ್ಕೆ ಅಂದರೆ ಇತ್ತೀಚೆಗೆ ನನಗೆ ಯಾಕೋ ಅನ್ನಿಸ್ತಿತ್ತು ಅವರು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತ ಹೇಳಿ. ಸೊ ಮನೆಯಲ್ಲಿ ಅಷ್ಟೇ ನಮ್ಮ ಅತ್ತೆ ಆಗಿರ್ಬೋದು ಅಥವಾ ನಮ್ಮ ಮಾವ ಆಗಿರ್ಬೋದು, ಯಾರೂ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ ನನಗೆ ಅನ್ನಿಸ್ತಿತ್ತು. ಎಂತಕ್ಕೆ ಆ ರೀತಿ ಅನ್ನಿಸ್ತಿತ್ತಂದರೆ, ನಾನು ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಅಥವಾ ಸೆವೆನ್ ತರ್ಟಿಗೆ ಎದ್ದೇಳ್ತಾ ಇದ್ದೆ. ಸೊ ಮಾರ್ನಿಂಗ್ ಸೆವೆನ್ ತರ್ಟಿಗೆ ಎದ್ದಿದ ತಕ್ಷಣ ನಾನು ಅಡುಗೆ ಮನೆಗೆ ಹೋಗ್ಬಿಟ್ಟು ಅಡುಗೆ ಎಲ್ಲ ಮಾಡ್ತಿದ್ದೆ. ಸೊ ಟೈಮಾಗಿ ಹೋಗ್ತಿತ್ತು, ನಾನು ರೆಡಿಯಾಗಿ ಆಫೀಸಿಗೆ ಬಂದುಬಿಡ್ತಿದ್ದೆ. ಸಂಜೆ ನಾನು ಟಯರ್ಡಾಗಿ ಹೋಗ್ತಿದ್ದೆ, ನನ್ನ ಮಗ ಬಂದುಬಿಡ್ತಾಯಿದ್ದೆ ನನ್ನ ಹತ್ರ, ಅವನ ಜೊತೆ ಆಟಾಡ್ಕೊಂಡಿರ್ತಿದ್ದೆ. ಆಮೇಲೆ ಅಡುಗೆ ಮಾಡು, ತಿನ್ನು, ಮಲಗು, ಇಷ್ಟೇ ಆಗೋಗ್ತಾಯಿತ್ತು. ಸೊ ನನಗೆ ಯಾರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಬೇಕೇ ಮಾಡಬೇಕು ಅಂತ ಅನಿಸಿದ್ರು ಕೂಡ ಮಾಡೋಕ್ಕೆ ಟೈಮೇ ಇರ್ತಾಯಿರಲಿಲ್ಲ. ಸೊ ಆವಾಗ ನನಗನ್ನಿಸ್ತು, ಓಕೆ ಫಸ್ಟ್ ನಾನು ನನ್ನ ಒಂದು ಟೈಮ್ನ ಚೇಂಜ್ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಐದು ಗಂಟೆಗೆ ಎದ್ದು ಎದ್ದೊಳ್ಬೇಕು ಅಂತ ಡಿಸಿಷನ್ ತೊಗೊಂಡೆ. ಸೊ ಅಷ್ಟೇ ಅಲ್ಲ, ನನ್ನ ಹಸ್ಬೆಂಡ್ ಹತ್ರ ಇದ್ರ ಬಗ್ಗೆನೇ ಈ ಥರ ಎಲ್ಲ ಆಯಿತು ಅಂತ ಡಿಸ್ಕಸ್ ಮಾಡಿದಾಗ ಅವರು ಕೂಡ ಹೇಳಿದ್ರು, ನೀನು ಇತ್ತೀಚೆಗೆ ನೀನು ಮುಂಚೆ ಈ ಥರ ಇರಲಿಲ್ಲ, ಮುಂಚೆ ಯಾವ ರೀತಿ ಇದ್ದಲ್ವ ಆ ರೀತಿ ನಿನ್ನ ಟೈಮ್ ಮ್ಯಾನೇಜ್ ಮಾಡ್ಕೊ, ಸೊ ಅದರಿಂದ ನಿನಗೂ ಕೂಡ ಬೇಗ ಎದ್ದು ಬೇಗ ಕೆಲಸ ಎಲ್ಲ ಮುಗಿಸಿದ್ರೆ ನಿನಗೆ ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ ಅನ್ನೋ ಥರ ಹೇಳಿದ್ರು. ಸೊ ಅದಕ್ಕೆ ಇವತ್ತು ಐದು ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ನಾನು ಹೊಸ್ಲು ಹೊಸ್ಲಿಗೆಲ್ಲನೂ ಇವತ್ತು ರಂಗೋಲಿ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಎರಡು ಡೋರ್ ಇರೋದ್ರಿಂದ ಎರಡು ಡೋರ್ ಹತ್ರನೂ ಹೊಸ್ಲಿಗೆ ರಂಗೋಲಿ ಹಾಕಿ ತುಳಸಿ ಕಟ್ಟೆ ಹತ್ರ ಎಲ್ಲ ನಾನು ತುಂಬ ದಿನ ಆಗೋಗಿತ್ತು ರಂಗೋಲಿ ಹಾಕಿ, ನಮ್ಮ ಅತ್ತೆನೇ ಹಾಕ್ತಾಯಿದ್ರು. ಸೊ ಇವತ್ತು ನಾನೇ ಹಾಕಿದೆ. ಸೊ ಈ ರಂಗೋಲಿ ಎಲ್ಲ ಚೆನ್ನಾಗಿ ಬಂದಿಲ್ಲ, ಬಟ್ ನನಗೆ ಹೆಂಗೆ ಬಂತೋ ಹಾಗೆ ಹಾಕಿದೆ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಇವತ್ತು ಸ್ಟವ್ಗೂ ಕೂಡ ಪೂಜೆ ಮಾಡಿ ಆಮೇಲೆ ಸ್ಟವ್ ಹಚ್ಚೋಣ ಅಂತ ಹೇಳಿಬಿಟ್ಟು ಸ್ಟವ್ಗೂ ಪೂಜೆ ಮಾಡ್ತಾಯಿದ್ದೆ. ಸೊ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಲವಂಗನ ನಾವು ಮೂರು ಇಲ್ಲಾಂದರೆ ಐದು ತೊಗೊಂಡು ಈ ರೀತಿ ಉರಿಸೋದ್ರಿಂದ ಮನೇಲಿ ಯಾವುದೇ ರೀತಿ ಬ್ಯಾಡ್ ದೃಷ್ಟಿ ಅಥವಾ ಏನಾದರೂ ಕಿರಿಕಿರಿ ಆ ಥರ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲನೂ ಹೋಗುತ್ತೆ ಅಂತ ಹೇಳಿ. ಸೊ ಅದಕ್ಕೆ ಈ ರೀತಿ ಎಲ್ಲ ಮಾಡಿದಾದಮೇಲೆ ನಾನು ಇವತ್ತು ನೈವೇದ್ಯಕ್ಕೆ ಅಂತ ಹೇಳಿ ಕೇಸರಿ ಭಾತ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೇಸರಿ ಭಾತ್ಗೆ ದ್ರಾಕ್ಷಿ ಇರಲಿಲ್ಲ, ಗೋಡಂಬಿ ಮಾತ್ರ ಹಾಕಿ ತುಪ್ಪ ಹಾಕಿ ಕೇಸರಿ ಭಾತ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ರೈಸು ಮತ್ತು ಸಾಂಬಾರು ಮುದ್ದೆ ಕೂಡ ಒಂದು ಕಡೆ ಇಟ್ಟಿದ್ದೀನಿ. ಇದೆಲ್ಲ ಹಾಕ್ತಾ ಇದ್ದಂಗೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದಮೇಲೆ ದೇವ್ರ ಮನೆಗೆ ಹೋಗಿದ್ದು. ಸೊ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದು ಸ್ನಾನ ಮಾಡ್ಕೊಂಡು ಹಾಗೆ ಬಂದು ದೇವ್ರ ಮನೆಗೆಲ್ಲ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ನಮ್ಮ ಅತ್ತೆಯವರು ಮನೆ ಗುಡಿಸಿ ಮನೆಯೆಲ್ಲ ಒರೆಸ್ಕೊಟ್ರು. ನಾನು ಬೇರೆ ಸ್ನಾನ ಮಾಡ್ಕೊಂಡು ಬಂದು ಬೇರೆ ಕೆಲಸ ಮಾಡೋ ಅಷ್ಟರಲ್ಲಿ. ಸೊ ಇವಾಗ ನೋಡಿ ನಾನು ದೇವ್ರಿಗೆಲ್ಲ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈ ರೀತಿ ಬೆಳಗ್ಗೆನೇ ನಾವು ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಪ್ರಶಾಂತವಾಗಿರುತ್ತೆ. ನಿಮಗೇನಾದರೂ ನಿಮ್ಮ ಮನಸ್ಸಲ್ಲಿ ಅರೆ ನನ್ನ ಹಸ್ಬೆಂಡ್ ನನ್ನ ಜೊತೆ ಮಾತಾಡ್ತಾ ಇಲ್ಲ, ನಮ್ಮ ಅತ್ತೆಯವ್ರು ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ, ನಾವು ಎಲ್ಲನೂ ಕರೆಕ್ಟಾಗೇ ಮಾಡ್ತಾ ಇರ್ತೀವಿ, ಬಟ್ ಆದರೆ ಏನೋ ಗೊತ್ತಿಲ್ಲ ಒಂಥರ ನಮ್ಮ ಮನಸ್ಸಿಗೆ ಮನಃಶಾಂತಿ ಇರೋದಿಲ್ಲ, ತಪ್ಪು ಎಲ್ಲೂ ಆಗ್ತಾ ಇರೋದಿಲ್ಲ, ಬಟ್ ಆದರೆ ನಾವೇನೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದೇ ನಾವು ಥಿಂಕ್ ಮಾಡ್ತಾ ಇರ್ತೀವಿ. ಅಂಥ ಒಂದು ಟೈಮಲ್ಲಿ ಈ ರೀತಿ ನೀವು ಬೆಳಗ್ಗೆನೇ ಎದ್ದು ನಿಮ್ಮ ಕೆಲಸಗಳೆಲ್ಲ ಮುಗಿಸಿ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಡೇ ಫುಲ್ಲು ಚೆನ್ನಾಗಿರುತ್ತೆ. ನಾನಿವತ್ತು ರೈಸ್ ಮತ್ತು ದಾಲ್ ಹಾಗೆ ಮುದ್ದೆ ಎಲ್ಲ ಮಾಡಿ ಈ ರೀತಿ ರೆಡಿಯಾಗಿ ನಾನು ಮದುವೆಗೆ ಹೋಗ್ತಾಯಿದ್ದೀನಿ. ಸೊ ನೋಡಿ, ಲಾಂಗ್ ಹೇರ್ ಇದ್ದರೆ ಇದೊಂದು ತಲೆನೋವು, ಗಾಳಿಗೆ ಹೋಗ್ಬೇಕಾದ್ರೆ ಎಲ್ಲಿದಾಗೋಗುತ್ತೋ ಅಂತ. ನನ್ನ ಹಸ್ಬೆಂಡು ನಾನಿಬ್ಬರೂ ಈ ರೀತಿ ರೆಡಿಯಾಗಿ ಇವತ್ತು ಮದುವೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಈ ಮದುವೆ ಇದೆಯಲ್ವಾ, ಆ ಮದುವೆಯವರು ಕೂಡ ಅಷ್ಟೇ ನಾನು ಪ್ರೀವಿಯಸ್ ಕ ಕಂಪ್ನೀಲಿ ಕೆಲಸ ಮಾಡ್ತಿದ್ದ ಹತ್ರ ಹೌಸ್ ಕೀಪಿಂಗ್ ಆಂಟಿ ಆಗಿದ್ದರು. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶಗಳು, ಐದು ಗಣೇಶನೂ ಒಳ್ಳೆ ಡೋಲ್ ಹೊಡಿಯೋದು, ಪಿ ಪಿ ಹೊಡಿಯೋದು ರಿಯಲಾಗಿ ಅನ್ನಿಸ್ತಿತ್ತು. ಸೊ ಇವ್ರದ್ದೇ ಮದುವೆ. ಸೊ ಈ ಅಲ್ಲಿ ರೆಡ್ ಕಲರ್ ಸ್ಯಾರಿ ಇದೆಯಲ್ವಾ, ಆ ಆ್ಯಂಟಿ ಅವ್ರದ್ದೇ. ಅವ್ರು ನನ್ನನ್ನು ನಿಜವಾಗ್ಲೂ ಮಗಳ ಥರನೇ ನೋಡ್ಕೊಳ್ತಾರೆ. ಸೊ ಬಳೆ ಶಾಸ್ತ್ರ ಕರೆದಿರೋದಾಗಿರ್ಬೋದು, ಪ್ರತಿಯೊಂದು ಅಷ್ಟೇ ಅವ್ರು ನನ್ನನ್ನು ತುಂಬ ಚೆನ್ನಾಗಿ ಅವ್ರ ಮಗಳು ಅನ್ನೋ ಥರನೇ ನೋಡ್ಕೊಳ್ತಾರೆ. ಇಲ್ಲಿದ್ದಾರಲ್ವ ಆಂಟಿ ಅಂಕಲ್, ಅವರಿಬ್ಬರೇ ರೆಡ್ ಕಲರ್ ಸ್ಯಾರಿ ಮತ್ತು ವೈಟ್ ಕಲರ್ ಪಂಚೆ ಮತ್ತು ಶರ್ಟ್ ಹಾಕಿದಾರಲ್ವ ಅವರು. ಅವ್ರಿಗೆ ಮೂವರು ಹೆಣ್ಮಕ್ಳು, ಇವ್ರು ಎರಡನೇ ಹುಡುಗಿಗೆ ಇವಾಗ ಮದುವೆ ಆಗ್ತಾ ಇರೋದು. ಸೊ ಅವರಷ್ಟು ಪ್ರೀತಿಯಿಂದ ಮಾತಾಡ್ಸೋವಾಗ ನಮ್ಗೆ ಯಾರು ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಸೊ ಅವರು ಪ್ರೀತಿಯಿಂದ ನಮ್ಮನ್ನು ಕರೆದಿರ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಅಂಥ ಟೈಮಲ್ಲಿ ನಾವು ಹೋಗದೇ ಇದ್ದರೆ ಅದು ಒಂಥರ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಮಾರ್ನಿಂಗ್ ಎದ್ದು ಈ ಥರ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಮದುವೆಗೆ ಬಂದಿದ್ದೀನಿ. ಆ ಮದುವೆ ಮನೆಯಲ್ಲಿ ತಾಳಿ ಕಟ್ಟಬೇಕಾದ್ರೆ ಮದುವೆ ಹುಡುಗಿ ಅಳ್ತಾ ಇದ್ದರೆ ನನಗೂ ಅಳು ಬರ್ತಾಯಿತ್ತು. ಯಾಕೋ ಗೊತ್ತಿಲ್ಲ, ಒಂದು ಹೆಣ್ಣಾದವಳಿಗೆ ಮಾತ್ರ ಗೊತ್ತಾಗುತ್ತೆ ಅನಿಸುತ್ತೆ ಆ ಒಂದು ಫೀಲಿಂಗು. ಸೊ ನನ್ನ ಹಸ್ಬೆಂಡ್ ಹತ್ರನೂ ನಾನು ಅದೇ ಹೇಳ್ತಿದ್ದೆ. ಮತ್ತು ಊಟ ಎಲ್ಲ ಮುಗಿಸಿ ನಾನು ಬರಬೇಕಾದ್ರೆ ಆಂಟಿನ ಕೇಳಿದೆ, ಯಾಕೆ ಆಂಟಿ ತಾಳಿ ಕಟ್ಟಬೇಕಾದ್ರೆ ಅಳ್ತಿದ್ರಿ ಅಂದಿದ್ದಕ್ಕೆ ಆಂಟಿ ಹೇಳಿದ್ರು, ಬರಬೇಕಾದ್ರೆ ಎಲ್ಲ ಎತ್ಕೊಂಡು ಬಂದೆ, ಹೋಗಬೇಕಾದ್ರೆ ಒಂಟಿ ಕೈಯಲ್ಲಿ ಹೋಗ್ಬೇಕಲ್ವ ಅಮ್ಮ ಅಂತ. ಅದರರ್ಥ ನನಗಲ್ಲಿ ನನಗೆ ಸ್ವಲ್ಪ ಅರ್ಥ ಆಯಿತು, ಬಟ್ ಆದರೆ ತೀರಾ ಅರ್ಥ ಆಗಿಲ್ಲ. ಆಮೇಲೆ ಬರಬೇಕಾದ್ರೆ ನನ್ನ ಹಸ್ಬೆಂಡ್ನ ಕೇಳಿದೆ, ಅವ್ರು ಹೇಳಿದ್ರು ಆಮೇಲೆ ಬರಬೇಕಾದ್ರೆ ಅವರು ಅವ್ರ ಮಗಳನ್ನ ಜೊತೇಲಿ ಕರ್ಕೊಂಡು ಬಂದಿರ್ತಾರೆ, ಬಟ್ ಹೋಗಬೇಕಾದ್ರೆ ಅವ್ರು ಅವ್ರ ಮಗಳನ್ನ ಬಿಟ್ಟು ಹೋಗ್ಬೇಕಲ್ವಾ, ಸೊ ಆ ಅರ್ಥದಲ್ಲಿ ಹೇಳಿದ್ದಾರೆ ಅಂತ. ನನಗೆ ಸಿಕ್ಕಾಪಟ್ಟೆ ಒಂಥರ ಅಳು ಬರ್ತಾನೆ ಇತ್ತು ಅಲ್ಲಿರೋ ಅಷ್ಟೊತ್ತೂ. ಈವನ್ ನಾನು ಇವಾಗ ನಿಮಗೆ ವಾಯ್ಸ್ ರೆಕಾರ್ಡ್ ಕೊಟ್ಟು ಹೇಳಬೇಕಾದ್ರೆ ಕೂಡ ನನಗೆ ಅಳು ಬರ್ತಿದೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ಸೊ ಫೈನಲಿ ತಾಳಿ ಕಟ್ಟೋ ಮೂಮೆಂಟ್ ಕೂಡ ಬಂತು. ನೀವು ಬೇಕಾದ್ರೆ ನೋಡ್ತಾ ಇರ್ಬೋದು, ಈ ರೆಡ್ ಕಲರ್ ಸ್ಯಾರಿನ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಆ ಆಂಟಿಗೆ ಅವ್ರ ಮಕ್ಕಳಂದರೆ ತುಂಬಾ ಇಷ್ಟ. ಯಾಕಂದರೆ ನಾನು ಅಲ್ಲಿ ಅವ್ರ ಜೊತೆ ಕೆಲಸ ಮಾಡಿರೋದ್ರಿಂದ ನನಗೆ ಗೊತ್ತು. ಆ ಆಂಟಿ ನನ್ನ ಹತ್ರ ಯಾವಾಗಲೂ ಹೇಳ್ತಾಯಿದ್ರು, ಮೇಡಮ್ ನನ್ನ ಮಕ್ಕಳು ಅಂದರೆ ನನಗೆ ಸಖತ್ ಇಷ್ಟ ಅನ್ನೋ ಥರ. ಸೊ ನಾನು ನಿಜವಾಗ್ಲೂ ಆ ಆಂಟಿ ಅಳ್ತಿದ್ರೆ ಅಳುನೇ ಬಂದುಬಿಡ್ತು. ಮೇ ಬಿ ನಮ್ಮ ಮದುವೆ love marriage, but arranged marriage ಆಗಿದ್ದರೆ ಕೂಡ ನಮ್ಮದು ಕೂಡ ಇಷ್ಟೇ ಚೆನ್ನಾಗಿ ಆಗ್ತಿತ್ತೇನೋ ಅಂತ ನಾನು ಪ್ರತಿ ಮದುವೆಗೆ ಹೋದಾಗಲೂ ಕಾಮನಾಗಿ ಅಂದ್ಕೊಳ್ತೀನಿ. ಯಾಕಂದರೆ ನನ್ನ ಮದುವೆಲಿ ನಮ್ಮ ಫ್ಯಾಮಿಲಿ ಯಾರೂ ಇರಲಿಲ್ಲ, ನಮ್ಮ ಅತ್ತೆ ನಮ್ಮ ಮಾವ ಅವ್ರು ಮಾತ್ರ ಇದ್ದಿದ್ದು. ನಮ್ಮ ಅತ್ತೆನೇ ನನಗೆ ತಾಯಿ ಆಗಿದ್ದಿದ್ದು. ಸೊ ಅದಕ್ಕೋಸ್ಕರ ಅಷ್ಟೇ. ನೋಡಿದ್ರಲ್ವ ಆ್ಯಂಟಿ ಹಿಂಗೆ ಕಣ್ಣು ಒರೆಸ್ಕೊಳ್ತಾ ಇದ್ದಾರೆ, ಹೆಂಗೆ ಅಳ್ತಿದ್ದಾರೆ ಅಂತ. ಅವರಪ್ಪನೂ ಅಷ್ಟೇ ತುಂಬ ಸ್ಟ್ರಾಂಗು. ಸೊ ಅದಕ್ಕೆ ಅವ್ರು ಅತ್ತಿಲ್ಲ, ಅಂದರೆ ಅತ್ತಿಲ್ಲ ಅಂತಲ್ಲ, ಅವ್ರಿಗೆ ಮನಸ್ಸಲ್ಲಿ ನೋವಿದೆ, ಬಟ್ ಅವ್ರು ತೋರಿಸ್ಕೊಂಡಿಲ್ಲ ಅಷ್ಟೇ. ಮಗಳ ಮದುವೆ ಅಂದರೆ ಯಾವ ತಂದೆಗೆ ತಾನೇ ಎಮೋಷ್ನಲ್ ಆಗಿ ಆಗಿರಲ್ಲ. ನನಗಿನ್ನೂ ನೆನಪಿದೆ, ನಾನು ಮನೆ ಬಿಟ್ಟು ಬರ್ಬೇಕಾದ್ರೆ ನಮ್ಮಪ್ಪ ಒಂದು ವರ್ಡ್ ಹೇಳಿದ್ರು, ಕೊನೆಗೂ ಮೋಸ ಮಾಡಿ ಹೋಗ್ತಾ ಇದೆಯಲ್ವಾ ಅಂತ. ಸೊ ಸ್ಟಿಲ್ ಆ ವರ್ಡ್ನ ನಾನು ಯಾವತ್ತೂ ಮರೆಯಲ್ಲ. ಸೊ ಅದೇ ಥರ. ಸೊ ನಾನು ನಾನು ಏನು ಹೇಳ್ತೀನಿ ಅಂದರೆ, ಯಾರಾದ್ರು ಇದರಲ್ಲಿ ಬಾಯ್ಸ್ ನೋಡ್ತಾ ಇದ್ದರೆ ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟು, ಯಾವತ್ತೇ ಆಗಲಿ ನಿಮ್ಮ ನಿಮ್ಮನ್ನು ನಂಬಿ ಬಂದಿರೋಳ ಕಣ್ಣಲ್ಲಿ ನೀರು ಹಾಕ್ಸೋಕ್ಕೆ ಹೋಗಬೇಡಿ, ಅಷ್ಟೇ ನಾನು ಹೇಳೋಕ್ಕಾಗೋದು. ಸೊ ಆಮೇಲೆ ಮದುವೆ ಊಟ ತುಂಬ ದಿನ ಆದಮೇಲೆ ತಿಂತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿಂದೆ. ನಾನೊಂದು ವೀಡಿಯೋದಲ್ಲಿ ನೋಡಿದ್ದೆ. ಸೊ ಅದರಲ್ಲಿ ಏನಂತ ಮೆನ್ಷನ್ ಮಾಡಿದರು ಅಂದರೆ, ನಿಮ್ಮ ಒಂದು ನೀವು ನಾವು ತಿಂತೀವಲ್ವ ಮದುವೆ ಊಟ, ಸೊ ಅದಕ್ಕೋಸ್ಕರ ಎಷ್ಟೋ ಜನ ಹೆಣ್ಣಿನ ಅಥವಾ ಗಂಡಿನ ತಂದೆಯಂದಿರು ತುಂಬ ಕಷ್ಟಪಟ್ಟು ದುಡ್ಡನ್ನ ಒಂದೊಂದು ರೂಪಾಯಿ ಕೂಡಿಕ್ಕಿರ್ತಾರೆ. ಸೊ ಯಾವತ್ತೂ ಮದುವೆ ಊಟ ವೇಸ್ಟ್ ಮಾಡಬಾರ್ದು ಅಂತ. ಸೊ ನಾನಿವತ್ತು ಫುಲ್ ಕಂಪ್ಲೀಟ್ ತಿಂದಿದ್ದಕ್ಕೋಸ್ಕರ ನಾನು ಅದನ್ನು ತೋರಿಸ್ದೆ ಅಷ್ಟೇ. ಸೊ ಮದುವೆ ಮನೇಲಿ ಡೆಕೋರೇಷನ್ಗೆ ಇಟ್ಟಿರ್ತಾರಲ್ವ ಫ್ಲವ ಫ್ಲವರ್ಸು, ಅದು ಸ್ವಲ್ಪ ತೊಗೊಂಡು ಬಂದು ನೀರಲ್ಲಿ ಹಾಕಿಟ್ಟಿದ್ದೀನಿ, ಅಲ್ಲಿದ್ದರೆ ಬಾಡೋಗುತ್ತೆ ಅಂತ. ಸೊ ಹಾಗೆ ಬಂದು ರೆಡಿಯಾಗಿ ಇವಾಗ ಮತ್ತೆ ಆಫೀಸ್ಗೆ ಹೋಗ್ತಾಯಿದ್ದೀನಿ.
ಗೈಸ್, ಫೈನಲಿ ಇವಾಗ ಆಫೀಸ್ಗೆ ರೀಚ್ ಆದೆ. ಈಗ ಟೆನ್ ಫಿಫ್ಟೀನ್ ಆಗಿದೆ ಟೈಮು. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು Video ishta ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ guys. Bye bye, take care.